ಹಾಯ್, ನೀವೇನಾದ್ರೂ ನಿಮ್ ಕಾರ್ಗೆ ಆಕ್ಸೆಸರೀಸ್ ಹುಡುಕ್ತಾ ಇದ್ರೆ ಇದೊಂದು ಬೆಸ್ಟ್ ಜಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತೂ ಇಂತೂ ನಾನು Nandi Electronics and Car Accessories ಬಂದಿದ್ದೀನಿ. ಇಲ್ಲಿ ನಿಮಗೆ car accessories A to Z ಎಲ್ಲ ಸಿಗುತ್ತೆ. ನೀವೇನು ಅನ್ಕೊಂಡಿದ್ದೀರ, ನಿಮ್ಮ ಬಜೆಟ್ಗೆ ತಕ್ಕಂತೆ ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರೈಸ್ಗೆ ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ. ಇಲ್ಲಿ ನಾನು ಯಾವೆಲ್ಲ ಆಕ್ಸೆಸರೀಸ್ ಹಾಕಿಸ್ತಾ ಇದ್ದೀನಿ, ಅದರಲ್ಲೂ ಕೂಡ ನಮ್ಮ ಇರ್ಟಿಗಾ ಮಿಡ್ ವೇರಿಯಂಟೆಡ್ ಕಾರ್ಗೆ ಏನೆಲ್ಲ ಆಕ್ಸೆಸರೀಸ್ ಬೇಕು ನೋಡೋಣ ಬನ್ನಿ.
ಇಲ್ಲಿ ಇರ್ಟಿಗಾ ಕಾರ್ಗಷ್ಟೇ ಅಲ್ಲ, ಎಲ್ಲಾ ಕಾರ್ಗೂ ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ. ಎಲ್ಲಾ ಕಾರ್ ಬ್ರ್ಯಾಂಡ್ ನ ಎಲ್ಲಾ ಆಕ್ಸೆಸರೀಸ್ ನು ಡಿಸ್ಪ್ಲೇ ಮಾಡಿದ್ದಾರೆ. ಈ ಶಾಪ್ ಬಂದು JC Road ಅಲ್ಲಿ ಇದೆ. JC Road ಹೋದ್ರೆ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ, ಯಾವ ಆಕ್ಸೆಸರೀಸ್ ನ ಯಾವ ಶಾಪ್ ಅಲ್ಲಿ ತಗೊಳ್ಳೋದು ಅಂತ ಹೇಳಿ. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಿರೋ ಅಂಗಡಿನ ಬಂದು ನೀವು ಟ್ರಸ್ಟ್ ಮಾಡ್ಬೋದು, ಡೌಟೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
Nandi car accessories owner Ramesh Kumar ಅಂತ ಹೇಳಿ ನಾನು ಒಂದಿಷ್ಟು ಲಿಸ್ಟ್ ಕೊಟ್ಟಿದ್ದೀನಿ, ನೋಡೋಣ ಏನೆಲ್ಲ ಹಾಕ್ತಾರೆ ನಮ್ಮ ಕಾರ್ಗೆ ಅಂತ ಹೇಳಿ.
ಕಾರ್ಗೆ ಎಲ್ಲ ಹಾಕಿದ್ದೀನಿ.
ಓಕೆ,
ಸಿಸ್ಟಮ್ ಮೋಕೋದು ಸಿಸ್ಟಮ್ ಹಾಕಿದ್ದೀನಿ.
ಹ್ಞೂ
Full chrome kit, carrier, sun film ಎಲ್ಲ ಒಂದು ದೊಡ್ಡ ಲಿಸ್ಟ್ ಇದೆ.
ಓಕೆ.
ಎಲ್ಲ ಫಿನಿಶಿಂಗ್, ಎಲ್ಲ ಒರಿಜಿನಲ್ ಪ್ರಾಡಕ್ಟ್, ಎಲ್ಲ ಫಿಟ್ಟಿಂಗ್ ಆಗೋಯ್ತು.
ಹಾಗಾದರೆ ನಮ್ಮ ಯಜಮಾನ ಸ್ವಲ್ಪ ಜಗಟ ಮಾಡಿರ್ತಾರೆ ಅಲ್ವಾ?
ಇಲ್ಲ, ಮಾಡಿದ್ದಾರೆ.
ಹಾಂ,
ಬಟ್ ಅವ್ರು ಸರ್ಟಿಫೈಸ್ ಫಸ್ಟೇ ಬಂದ ತಕ್ಷಣ ಆಗೋಯ್ತು. ರೇಟ್ ಕರೆಕ್ಟ್ ಇದೆ, ಜೆನ್ಯೂನ್ ಪ್ರಾಡಕ್ಟ್ ಪ್ರಾಡಕ್ಟ್ ಇದೆ ಅಂತ ಫಸ್ಟೇ ಬಂದ ತಕ್ಷಣ ಅವರ ಸರ್ಟಿಫೈಸ್ ಹಾಕಿಬಿಟ್ಟೆ.
ಓಕೆ ಓಕೆ.
ಏನು ಜಾಸ್ತಿ ಏನು ಮಾಡಿಲ್ಲ ಅವರು.
ಈವನ್ ನಾನಾಗಿರ್ಬೋದು, ಆಕಾಶ್ ಆಗಿರ್ಬೋದು, ಕಾರ್ಗೆ ಆಕ್ಸೆಸರೀಸ್ ತಗೋಬೇಕು ಅಂತ ಹೇಳಿದಾಗ ನಾವು ಸರ್ಚ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾ ಇಲ್ಲ, ಮತ್ತು ನಾವು ಫೋನ್ ಮಾಡಿ ಕೇಳಿದ್ರೆ ಇನ್ಫ್ಲೂಯೆನ್ಸರ್ ಇಲ್ಲ. ಎಲ್ಲರನ್ನೂ ಕೇಳ್ಕೊಬಂದು ಯಾರೆಲ್ಲ ಪ್ರಮೋಷನ್ ಮಾಡ್ತಾರೆ ಎಲ್ಲರನ್ನೂ ಅಂತ, ಎಲ್ಲರೂ ಕೂಡ ಕಾಂಪಿಟೇಷನ್ ರೈಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ JC Road ಲ್ಲಿ ನಾವೆಲ್ಲ ಕಡೆ ತಿರುಗಿದ್ರು ಕೂಡ ಬೆಸ್ಟ್ ಕ್ವಾಲಿಟಿ ಮತ್ತು ಬೆಸ್ಟ್ ಪ್ರೈಸ್ಗೆ ನಮಗೆ ಕೊನೆಗೆ ಸಿಕ್ಕಿದ್ದು ನಂದಿ. ನಂದಿ ಅಂತ ಹೇಳಿದರೆ car accessories ಎಲ್ಲ ಇನ್ಫ್ಲೂಯೆನ್ಸರ್ ಕೂಡ ಅವರನ್ನೇ ರೆಫರ್ ಮಾಡಿದ್ರು. ಹಾಗಾಗಿ ನಾನು ಇವ್ರನ್ನ ಹುಡ್ಕೊಂಡು ಬಂದು ನಮಗೊಂದು ಬೆಸ್ಟ್ ಪ್ರೈಸ್ ಕೋಟ್ ಮಾಡಿ ಕೊಡಿ, ನಮ್ಗೆ ಇಂತಿಷ್ಟೆಲ್ಲ ಬೇಕು ಅಂತ ಲಿಸ್ಟ್ ಮಾಡಿಕೊಟ್ಟಿದ್ದೀನಿ. Nandi Electronics and Car Accessories ನೀವು ಟ್ರಸ್ಟ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಬ್ರ್ಯಾಂಡ್ನ ಆ ಥರ ಡೀಲರ್ ಕೂಡ ಹೌದು, ಅದ್ರ ಜೊತೆಗೆ ಕಡಿಮೆ ಪ್ರೈಸ್ಗೆ ನಿಮಗೆ ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ. ನಿಮ್ಮ ಕಾಸಿಗೆ ತಕ್ಕನ ಕಜ್ಜಾಯ ಅಂತಾರಲ್ಲ, ಆ ರೀತಿಯಾಗಿ ನಾನು ಅನ್ಕೊಂಡಿದ್ದೆ. ನಾವು ಕೆಲವೊಂದು ಬ್ರ್ಯಾಂಡನ್ನು ಹಾಕಿಸ್ಬೇಕಾದ್ರೆ, ಅಂದರೆ ಡ್ಯಾಶ್ ಕ್ಯಾಮ್ ಇರ್ಬೋದು, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಆಗಿರ್ಬೋದು, ಹಾಕಿಸ್ಕೋಬೇಕಾದ್ರೆ ಯಾವ ಬ್ರ್ಯಾಂಡ್ ಇದೆ ಹೇಗೆ ಏನು ಅಂತ ಹೇಳಿದಾಗ ನೀವು ಇಲ್ಲಿ ನೋಡ್ಬೋದು, ಡಿಸ್ಪ್ಲೇ ಇಟ್ಟಿದ್ದಾರೆ ಯಾವ ಬ್ರ್ಯಾಂಡ್ದು ಏನೇನು ಆಕ್ಸೆಸರೀಸ್ ಇದೆ ಅಂತ ಹೇಳಿ. ನಾವು ಇಂತಿಷ್ಟು ಅದು ಬ್ರ್ಯಾಂಡ್ ನೇಮು ಚೂಸ್ ಮಾಡಿ ತಗೋಬೋದು. ಯಾಕೆಂತ ಹೇಳಿದ್ರೆ ಓಪನ್ ಆಗಿ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಇವ್ರ ವ್ಯವಹಾರನ ಕಸ್ಟಮರ್ ಜೊತೆ ಮಾಡ್ತಾರೆ. ಇನ್ನೊಂದು ರೀಸನ್ ಇದೆ, ಇವರಲ್ಲಿ ವ್ಯಾರಂಟಿ ಕ್ಲೈಮ್ ಮಾಡ್ಬೋದು ಈ ಶಾಪ್ ಇಲ್ಲ ಅಂದ್ರೂ ಕೂಡ. ಯಾಕೆ ಅಂತ ಹೇಳಿದ್ರೆ ಪಕ್ಕ ಆ ಥರ ಡೀಲರ್ ಕೂಡ ಹೌದು, ಇವ್ರು ಇಲ್ಲ ಅಂದ್ರೂ ಕೂಡ ನಾವು ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ನಮ್ಮದು ಏನಾದ್ರು ಆಕ್ಸೆಸರೀಸ್ ಏನಾದರೂ ವರ್ಕ್ ಆಗಿಲ್ಲ ಅಂದ್ರೂ ಕೂಡ ನಾವು ಕ್ವಶನ್ ಮಾಡ್ಬೋದು.
ನಮ್ಮ ಕಾರ್ಗೆ ಅಲ್ಟಿಮೇಟ್ ಕ್ವಾಲಿಟಿ ಇರುವಂತಹ ಕ್ಯಾರಿಯರ್ನ ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಅವರು ಒಳ್ಳೆ ಕ್ವಾಲಿಟಿ ಇರುವಂತಹ ಕ್ಯಾರಿಯರ್ನ ತಗೊಬಂದು ನಮ್ಗೆ ತೋರಿಸಿದ್ರು. ಇವರ ಶಾಪ್ ಅಲ್ಲಿ ಎಲ್ಲಾ ಕಾರ್ ಬ್ರ್ಯಾಂಡ್ ಎಲ್ಲ ಆಕ್ಸೆಸರೀಸ್ ಇರುತ್ತೆ. ಇವರು ಕಾರ್ ಆಕ್ಸೆಸರೀಸ್ಗೆ ಹೋಲ್ಸೇಲ್ ಡೀಲರ್ ಕೂಡ ಹೌದು. ಹಾಗಾಗಿ ಇವ್ರದೇ ಆದಂತ ಓನ್ ಗೋಡನ್ ಇದೆ. ಎಲ್ಲಾ ಕಾರ್ ಬ್ರ್ಯಾಂಡ್ ಎಲ್ಲ ಆಕ್ಸೆಸರೀಸ್ ಯಾವಾಗ್ಲೂ ಅವೈಲಬಿಲಿಟಿ ಇರುತ್ತೆ. ನಮ್ ಕಾರ್ಗೆ ಏನೆಲ್ಲ ಬೇಕು ಅಂತ ಹೇಳಿ ಪ್ರಾಡಕ್ಟ್ ಸೆಲೆಕ್ಟ್ ಮಾಡಿ ಬಿಲ್ ಹಾಕಿಸ್ಕೊಂಡಿದ್ದಾಯ್ತು. ಅದಾದ ನಂತರ ನಮ್ ಕಾರ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋದಾಗ ಅವ್ರದೇ ಆದಂತ ಪಾರ್ಕಿಂಗ್ ದೊಡ್ಡ ಸ್ಲಾಟ್ ಬಿಟ್ಟಿದ್ರು. ಅಲ್ಲಿ ನನ್ನ ಕಾರ್ ಎಲ್ಲಿದೆ ಅಂತ ಹುಡುಕ್ದಾಗ ಇಮಿಡಿಯೇಟ್ ನನ್ನ ಕಾರ್ಗೆ ಆಲ್ರೆಡಿ ಅವರು ತಗೊಬಂದು ಆಕ್ಸೆಸರೀಸ್ ನ ಫಿಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಕಾರ್ಗೆ ಆಂಡ್ರಾಯ್ಡ್ ಸಿಸ್ಟಮ್ ಬಂದ್ಬಿಟ್ಟು ಮೋಕೋ ಬ್ರ್ಯಾಂಡ್ ನ ನಾವು ಚೂಸ್ ಮಾಡ್ದು ಹಾಗೂ ಎಲ್ಲಾ ಕಂಪ್ನಿದು ಫಾಗ್ ಲ್ಯಾಂಪ್ ನ ನಾವು ಸೆಲೆಕ್ಟ್ ಮಾಡ್ದು. ಅದ್ರ ಜೊತೆಗೆ door visor, mud flap, complete ground mat, door chrome kit, ಅಷ್ಟೇ ಅಲ್ಲದೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಹಾಕಿಸ್ತಾ ಇದೀವಿ. ಕಾರ್ ಡೋರ್ ಆಕ್ಸೆಸರೀಸ್ ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಫಸ್ಟ್ ಡೋರ್ ವೈಸರ್ ನ ಇನ್ಸ್ಟಾಲ್ ಮಾಡಿದ್ರು. ಅದ್ರ ಜೊತೆಗೆ ನಾನ್ ಹಾಕಿಸ್ತಾ ಇರೋದೇ ಡೋರ್ ಕ್ರೋಮ್ ಕಿಟ್. ಅದ್ರ ಜೊತೆಗೆ ನೀವಿಲ್ಲಿ ನೋಡಬಹುದು, ಸೈಡ್ ಬೀಡಿಂಗ್ ಕಿಟ್ ನು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ.
ಕ್ರೋಮ್ ನ ಸೆಲೆಕ್ಷನ್ ಮಾಡಿದ್ದೀನಿ. ಯಾಕೆಂತಂದ್ರೆ ಡೋರ್ ಕೂಡ ನಾವು ಡೋರ್ ತೆಗಿಬೇಕಾದ್ರೆ ಎಲ್ಲೂ ಕೂಡ ಡೆಂಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಡೋರ್ನ ಸೇಫ್ಟಿ ಪರ್ಪಸ್ಗೆ ಡೋರ್ ಬೀಡಿಂಗ್ ನ ಹಾಕ್ಸ್ಬೇಕು. ಸೊ ನೀವು ಕೂಡ ಡೋರ್ ಬೀಡಿಂಗ್ ನ ಹಾಕ್ಸ್ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಆದಂತಹ ಬೀಡಿಂಗ್ ನ ಸೆಲೆಕ್ಟ್ ಮಾಡಿ. ಅದ್ರ ಜೊತೆಗೆ ಕಂಪ್ಲೀಟ್ ಆಗಿ ಡೋರ್ ಸೆಟಪ್ ಏನ್ ಬರುತ್ತೋ ಆ ಸೆಟಪ್ಗೆ ಕಂಪ್ಲೀಟ್ ಆಗಿ ನಾನು ಕ್ರೋಮ್ ಫಿನಿಶಿಂಗ್ ನ ಕೊಡಿಸ್ದೆ. ಕ್ಯಾಮ್ರಾ ಅಂತ ಬಂದ್ರೆ ಇತ್ತೀಚೆಗೆ ನಿಮಗೆ ಗೊತ್ತೇ ಇದೆ, ಎಲ್ಲಾ ಕಡೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ, ಅದ್ರ ಜೊತೆಗೆ ಡ್ಯಾಶ್ ಕ್ಯಾಮ್ರಾ ಟ್ರೆಂಡಿಂಗ್ ಅಲ್ಲಿ ಇದೆ. ಆದ್ರೆ ನಾನು three sixty degree camera along with dash cam ನ ಮೋಕೋ ಇಂದ ಸೆಲೆಕ್ಟ್ ಮಾಡಿದೆ. ಆಂಡ್ರಾಯ್ಡ್ ಸ್ಟೀರಿಯೋ ಕಿಟ್ಗೆನೆ ಕನೆಕ್ಟ್ ಮಾಡಿಸಿದೆ. ಫಾಗ್ ಲ್ಯಾಂಪು ಇದನ್ನ ಚೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂತಂದ್ರೆ ನೈಟ್ ಡ್ರೈವ್ ಮಾಡ್ಬೇಕಾದ್ರೆ ನಮಗೆ ವಿಸಿಬಿಲಿಟಿ ಜಾಸ್ತಿ ಬರಲಿ ಅಂತಾನೆ ನಾವು ಲೈಟ್ ನ ಹಾಕ್ಸೋದು. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ವಿಸಿಬಿಲಿಟಿಯಿಂದಾಗಿ ಬಹಳಷ್ಟು ಅನಾನುಕೂಲನೂ ಇರುತ್ತೆ. ಅದಕ್ಕೋಸ್ಕರ ನಾನು ಗ್ರೌಂಡಿಗೆ ಮಾತ್ರ ಸ್ಟ್ರೆಚ್ ಆಗುವಾಗೆ, ಲೈಟ್ ಸ್ಪ್ರೆಡ್ ಆಗುವಾಗೆ ಲೈಟ್ನ ಫಿಟ್ಟಿಂಗ್ ಮಾಡಿಸ್ದೆ. ನೋಡ್ತಾನೆ ಎಲ್ಲಾ ಕೆಲಸಗಳು ಕಂಪ್ಲೀಟ್ ಆಯ್ತು. ಆರು ಏಳು ಜನ ಹುಡುಗರು ಬಂದು ಒಂದೊಂದೇ ವರ್ಕ್ನ ಫಿನಿಶ್ ಮಾಡಿಕೊಟ್ರು. ಆಂಡ್ರಾಯ್ಡ್ ಸಿಸ್ಟಮ್ ಆಗಿರ್ಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು, ಫಾಗ್ ಲ್ಯಾಂಪ್ ಆಗಿರ್ಬೋದು, ಗ್ರೌಂಡ್ ಮ್ಯಾಟ್ ಆಗಿರ್ಬೋದು, ಹಾಗೆ ಇನ್ಯಾವುದೇ ಆಕ್ಸೆಸರೀಸ್ನ ನಾವು ಹಾಕ್ಸಿದ್ರು ಕೂಡ ಎಲ್ಲದನ್ನು ಕೂಡ ಸೈಮಲ್ಟೇನಿಯಸ್ಲಿ ಅಟ್ ಎ ಟೈಮ್ ಕೆಲಸ ಮಾಡಿಕೊಟ್ರು ಈ ನಮ್ಮ ಹುಡುಗರು. ನೀವಿಲ್ಲಿ ನೋಡ್ಬೋದು, ಕ್ಯಾಮ್ರಾನ ಲೆಫ್ಟ್ ಟು ರೈಟು ಸೆಟ್ ಮಾಡೋದಿಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಗೆ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಕ್ಲೀನ್ ಆಗಿ ಹೋಲ್ಸ್ ಹಾಕಿ ಫಿಟ್ಟಿಂಗ್ ನ ಮಾಡಿದ್ರು. ಫಿಟ್ಟಿಂಗ್ ಕೂಡ ಪ್ರಾಪರ್ ಆಗಿ ಕುತ್ಕೊಂತಾ ಇದೆ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಬಹಳ ಜನರಿಗೆ ಹೆದರಿಕೆ ಇರುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಮಾಡೋಕ್ ಹೋಗಿ ನಮ್ಮ ಮಿರರ್ನ ಹಾಳು ಮಾಡ್ತಾರೆ ಅಂತ ಹೇಳಿ. ಆದ್ರೆ ಮೋಕೋ ಕಿಟ್ ಅಲ್ಲಿ ವ್ಯಾರಂಟಿ ಗ್ಯಾರಂಟಿ ಎಲ್ಲದೂ ಕೂಡ ಇರುತ್ತೆ. ಬಹಳಷ್ಟು ಜನ ಹೇಳ್ತಾರೆ ಮೋಕೋದಲ್ಲಿ ಬ್ರ್ಯಾಂಡ್ ವ್ಯಾರಂಟಿ ಬರಲ್ಲ ಅಂತ ಹೇಳಿ. ಆದ್ರೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಮೋಕೋ ಕಿಟ್ಗೆ ವ್ಯಾರಂಟಿ ಕೂಡ ಇದೆ. ಕ್ಯಾಮ್ರಾ ಡ್ಯಾಮೇಜ್ ಆದ್ರೆ ಫಿಸಿಕಲಿ ಅಥವಾ ನಾನ್ ವರ್ಕಿಂಗ್ ಕಂಡೀಷನ್ಸ್ ಇದ್ರೆ ಕ್ಯಾಮ್ರಾ ಟು ಕ್ಯಾಮ್ರಾ ಅಂದ್ರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ನನಗಂತೂ ವೈರಿಂಗ್ ಅಲ್ಲಿ ಯಾವುದೇ ಭಯ ಇಲ್ಲ, ಯಾಕೆಂದ್ರೆ ನನ್ನ ಕಣ್ಮುಂದೆನೆ ಎಲ್ಲಾ ವೈರಿಂಗ್ನು ಮಾಡಿದ್ರು. ಆಮೇಲೆ ಸಾಕೆಟ್ ಟು ಸಾಕೆಟ್ ಎಕ್ವಿಪ್ಮೆಂಟ್ ಇದ್ದಿದ್ರಿಂದ ಆಕ್ಸೆಸರೀಸು ಎಲ್ಲ ಪ್ಲಗ್ ಅಂಡ್ ಪ್ಲೇ ಇತ್ತು. ಸೊ ಹಾಗಾಗಿ ನೀವು ಆಕ್ಸೆಸರೀಸ್ನ ಚೂಸ್ ಮಾಡ್ಬೇಕಾದ್ರೆ ಇದೊಂದು ಪಾಯಿಂಟ್ನ ತಲೆಯಲ್ಲಿ ಇಟ್ಕೊಳ್ಳಿ. ವೈರಿಂಗು ಪ್ರಾಬ್ಲಮ್ ಆಗುತ್ತೆ ಗಾಡಿದು ಯಾವಾಗ್ಲೂ. ಸೊ ಹಾಗಾಗಿ ಸಾಕೆಟ್ ಟು ಸಾಕೆಟ್ನೇ ಚೂಸ್ ಮಾಡಿ ಆಕ್ಸೆಸರೀಸ್ನ.
ಸೊ ಕಂಪ್ಲೀಟ್ ಆಗಿ ಫಿಟ್ಟಿಂಗ್ ಆಯಿತು. ನೀವೇನಾದ್ರೂ ಕ್ವಾಲಿಟಿ ಆಫ್ ಆಕ್ಸೆಸರೀಸ್ ಹಾಗೇನೆ ಕ್ವಾಲಿಟಿ ಆಫ್ ವರ್ಕ್ ನ ನಿಮ್ ಕಾರ್ಗೆ ಮಾಡಿಸ್ಬೇಕು ಅಂತ ಹೇಳಿ ನೋಡ್ತಾ ಇದ್ರೆ, ಆಕ್ಸೆಸರೀಸ್ ಅಂತ ಬಂದಾಗ ಇಂದು ಮುಂದು ಏನು ಯೋಚನೆ ಮಾಡ್ದೇನೆ ಟ್ರಸ್ಟ್ ಮಾಡ್ಬೋದು ನೀವು. ನಂದಿ car accessories ಅವ್ರನ್ನ ಕ್ಲೀನ್ ಆಗಿ ವರ್ಕ್ ಮಾಡ್ಕೊಡ್ತಾರೆ.
ನೀವೇನಾದ್ರೂ ಹೊಸ ಕಾರ್ ತಗೊಂಡಿದ್ರೆ ಅಥವಾ ನಿಮ್ಮಲ್ಲಿ ಏನಾದ್ರೂ ಕಾರ್ ಇದ್ರೆ ಆಕ್ಸಸರೀಸ್ ಹಾಕ್ಬೇಕು ಅನ್ನೋರ್ಗೆ ಒಂದು ಬೆಸ್ಟ್ ವಿಡಿಯೋ ಅನ್ಕೊಳ್ತೀನಿ. ಇವರ ಕಾಂಟ್ಯಾಕ್ಟ್ ನಂಬರ್, ಅದೇ ರೀತಿಯಾಗಿ ಶಾಪ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಕಾರ್ಗೆ ಆಕ್ಸಸರೀಸ್ ಹಾಕಿಸ್ಬೇಕು ಅನ್ಕೊಂಡಿರ್ತೀರಾ, ಫಸ್ಟ್ ಹೋಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.